ಹ್ಞೂ, ಎಷ್ಟು ಬಾರಿ ಹೇಳ್ಬೇಕು ಖುಷಿ? ನಡಿ ಜಲ್ದಿ ಬಾರೆ ಖುಷಿ, ಜಲ್ದಿ. Good morning. Hi. ಏನ ಬಾ, ಹೇಳಿ ಹೇಳಿ ಹೇಳಿ. ಏನ ದೆವ್ವ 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 ಹೆಂಗೆ ಮಾಡ್ತಿದ್ದಿ? ಓ, ಏನು ಬೇಕು ನಿಂಗೆ? ಹ್ಞೂ ನಗ್ತಾಳ. ಹ್ಞೂ, ಬಾ, ಫ್ರೆಶ್ ಅಪ್ ಆಗಿ ಬಾ ಬಾ, ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಆಬು ಕುಡಿ ಬಾ. ಓಕೆ? ಹ್ಞೂ, ಅದನ್ನೂ ಕರ್ಕೊಂಬರ್ತೀಯ ನೀ? ಅದನ್ನೂ ಕರ್ಕೊಂಬರ್ತಿ? ಹ್ಞೂ. Hello, good morning friends, welcome to our channel. Morning ಎದ್ದು ಕೂಡಲೇ ವೀಡಿಯೋ ಸ್ಟಾರ್ಟ್ ಮಾಡೀನಿ ನಾನು ಇವತ್ತು. ಇವತ್ತು ಸೋಮವಾರ, ಹಾಗಾಗಿ ಇವತ್ತು ಮಂಡೇ ಜಲ್ದಿನ ಎದ್ಬಿಟ್ಟು ಮಮ್ಮಿ ಕೆಲ್ಸಕ್ಕೆ ಹೋಗ್ಯಾರ. ಇವತ್ತು ಏನೂ ಮಾಡಿಲ್ಲ ಅವರು, ಜಸ್ಟ್ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಹೋಗಿದ್ದಾರೆ. ನೋಡ್ಬೋದು ಇಲ್ಲಿ ಗ್ಯಾಸ್ ಇಲ್ಲಾರ್ದಕ್ಕೆ ಏನು ಮಾಡೋಕೆ ಮನಸ್ಸು ಬರಾತಿಲ್ಲ ಮನೆಯೊಳಗೆ, ಹಿಂಗಾಗಿ ಮತ್ತು ಇನ್ನು ಬಾದಾಮಿನ ನೆನೆ ಇಟ್ಟು ಹೋಗಿದ್ದಾರೆ ಇವು ಅವರ ಖುಷಿಗೆ ತಿನ್ನಕಂತಂದು. ಖುಷಿಗೆ ಮತ್ತು ಅವರಿಗೆ ನಾನು ಜಾಸ್ತಿ ತಿನ್ನಂಗಿಲ್ಲ, ಯಾವಾಗೂ ಒಂದು ಸಾರಿ ಅಷ್ಟು ತಿನ್ನೋದು. ಖುಷಿ ಬಾಯ್ ಫ್ರೆಂಡ್ಸಿನ ನಾನು ಸ್ವಲ್ಪ ನೀರು ಕುಡಿದ್ಬಿಟ್ಟು ಆಮೇಲೆ ಟೀ ಕುಡ್ಕೊಂಡ್ಬಿಡ್ತೇನೆ. ನನಗೆ ಟೀ ಅನ್ ಎದ್ದು ಎದ್ದು ಕೂಡಲೇ ಟೀ ಕುಡಿಲಿಲ್ಲ ಅಂತಂದರೆ ಏನೋ ಒಂಥರ ಮಿಸ್ ಮಿಸ್ಸಿಂಗ್ ಮಿಸ್ಸಿಂಗ್ ಅನ್ನಿಸ್ಬಿಡ್ತೈತಿ. ಅದ್ರಾಗೂ ನನಗೆ ಏನು ಮಾಡೋಕ್ಕಲ್ಲ ಮನಸ್ಸು ಬರೋಂಗಿಲ್ಲ. ಹಾಗಾಗಿ ನಾನು ಎದ್ದ ತಕ್ಷಣ ಒಂದು ಕಪ್ಪ ಟೀ ಕುಡ್ಕೊಂಡ್ಬಿಡ್ತೇನೆ ನಾನು ಫಸ್ಟು. ಬೇಕು ಏನು ಬೇಕು ಏನು ಬೇಕು ಏನು ಬೇಕು ಹ್ಞೂ ತಗೋ. ಏ ಇಲ್ಲಿ ಸಪ್ಪಿ ಐತಡಿಯ, ಸಪ್ಪಿ ಐತಡಿಯ. ಓಕೆ, ಹ್ಞೂ ತಿನ್. ಯಾರ್ದದ ಯಾರ್ದದ? ನಿಂದನ?
ಹ್ಞೂ, ಸರಿ ತಿನ್ನೋಗು. ಫ್ರೆಂಡ್ಸ್ ನೋಡಿದ್ರಲ್ಲ, ಈ ಥರ ಮಾರ್ನಿಂಗ್ ಎದ್ದು ಕೂಡಲೇ ಸ್ವಲ್ಪ ಏನಾದರೂ ಕೊಟ್ಟರೆ ಆರಾಮಾಗಿ ತಿನ್ಕೋತಾಳಾಕಿ. ಇಲ್ಲ ಅಂತಂದ್ರೆ ಶೇಂಗಾ ಕಾಳು ಮತ್ತು ಪುಟಾಣಿ ಏನಾದರೂ ಒಂದು ತಿನ್ನಕ್ಕೆ ಬೇಕಂತಾಳಕಿ, ಒಟ್ಟು ಕಾಳು ಕೊಡಂತಾಳೆ. ಹಿಂಗಾಗಿ ಇವು ಅವರ ಬದಾಮಿನ ನೆನೆ ಇಟ್ಟಿರ್ತಾರೆ. ಯಾವಾಗೂ ಮನೆ ಒಳಗೆ ಇದ್ದಾಗ ನೆನೆ ಇಟ್ಟಿರ್ತೀವಿ, ಖಾಲಿ ಅದು ಅಂದ್ರೆ ಮುಗೀತು, ಮತ್ತು ಬೇರೆ ಏನಾದರೂ ಕೊಡ್ತೇನೆ ಆಕೆಗೆ. ಚಾ ಕುಡಿಯತ್ತೇನಲ್ಲ, ಇಲ್ಲ ಐತಿ. ಹ್ಞೂ, ನೀ ತಿನ್ನು, ಅವನ್ನೆಲ್ಲ ಜೋಡಿಸ್ಕೋತ ತಿನ್ನ ಆರಾಮಾಗಿ. ಹ್ಞೂ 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 Hi ma'am, hi, good morning. ಹ್ಞೂ ಹಾಕ್ತೈತಿಲ್ ಮತ್ತು ಮುಟ್ಟಿದ್ರೆ. ಹ್ಞೂ ಇನ್ನು ಇವತ್ತು ನಾಷ್ಟಾಗ ಸಿಂಪಲ್ಲಾಗಿ ಅವಲಕ್ಕಿ ಮಾಡ್ಕೊಂಬಿಟ್ರೆ ಆಯ್ತು ಅಂದ್ಬಿಟ್ಟು ಕೊಬ್ಬರಿನ ತುರ್ಕೊಳತ್ತೆ ನಾನು. ಈ ಕೊಬ್ಬರಿ ಎಲ್ಲ ತುರ್ಕೊಳ್ಳೋದು ಸ್ವಲ್ಪ ಕೈಯಿಂದ ತುರ್ಕೋಬೇಕಂದ್ರೆ ಸ್ವಲ್ಪ ಲೇಟ್ ಆಗ್ತೈತಿ, ಮತ್ತು ಅಷ್ಟು ರೂಢಿ ಇರಲಿಲ್ಲ ಅಂದ್ರೆ ಅದು ನೀಟಾಗಿ ಬರಂಗಿಲ್ಲ. ಹಾಗಾದ್ರೆ ಹಾಗಾಗಿ ನಾನು ಒಂದು ಐಡಿಯಾನ ಫಾಲೋ ಮಾಡತ್ತೇನೆ, ನೋಡ್ಬೋದು ಇಲ್ಲಿ. ಓ ಹ್ಞೂ ಇದನ್ನು ಇದ್ರ ಮ್ಯಾಗಿನ ಸಪ್ಪೆ ಏನೈತಲ್ಲ ಅದನ್ನು ನೀಟಾಗಿ ಫಸ್ಟ್ ತಕ್ಕೋತೆ ನಾನು. ಫ್ರೆಂಡ್ಸ್ ನೋಡಿರಿ, ಈ ಥರ ಇದನ್ನ ಮ್ಯಾಗಿಂದೆಲ್ಲ ಸೊಪ್ಪೆನ ತಗೊಂಡು ನಾನು ಈಸಿಯಾಗಿ ಬರ್ತೈತಿ. ಇದ್ರ ಸಹಾಯದಿಂದ ತಗೊಂಡ್ರೆ ಅಗದಿ ಈಸಿಯಾಗಿ ಬರ್ತೈತಿ. ಮತ್ತು ಇದು ಸ್ವಲ್ಪ ತಕ್ಕೋಬೇಕಾಗಿತ್ತು, ಬಟ್ ನನಗೆ ಇಷ್ಟ ಆದ್ರೆ ಸಾಕು, ಆಮೇಲೆ ಅದನ್ನು ಎದಕ್ಕಾದ್ರೂ ಯೂಸ್ ಮಾಡ್ಕೋತೇನೆ ನಾನು. ನೋಡ್ಬೋದಿಲ್ಲ, ಇದನ್ನು ಸ್ವಲ್ಪ ಕ್ಲೀನಾಗಿ ತೊಳ್ಕೊತೀನಿ ನಾ ಫಸ್ಟ್. ಇನ್ನು ಇವನ್ನ ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೋತೇನೆ ನಾ ಫಸ್ಟ್. ಫ್ರೆಂಡ್ಸ್ ನೋಡಿರಿ, ಇಲ್ಲೇ ಈ ಥರ ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಹಾಕೊಳತ್ತೇನೆ ನಾನು, ಮಿಕ್ಸಿ ಜಾರಿಗೆ ಹಾಕೊಳತ್ತೇನೆ. ಫ್ರೆಂಡ್ಸ್ ನೋಡಿರಿ, ಇಲ್ಲಿ ಕೊಬ್ಬರಿ ತುರಿನ ನಾನು ರೆಡಿ ಮಾಡ್ಕೊಂಡೆ. ಇವಾಗ ನೋಡ್ಬೋದು ಇಲ್ಲಿ ಸ್ವಲ್ಪ ನಾವು ಮಿಕ್ಸರ್ ಆಫ್ ಮಾಡೋದು ಆನ್ ಮಾಡೋದು ಮಾಡಿಬಿಟ್ಟೆ ಈ ಥರ ತರ್ತರಿಯಾಗಿ ಮಾಡ್ಕೊಂಡ್ರೆ ಅದು ಈಸಿಯಾಗಿ ಬರ್ತೈತಿ. ಇದೊಂದು ಈಸಿ ಮೆಥಡ್ ಅಂತಲೇ ಹೇಳ್ಬೋದು ನೋಡ್ರಿ ಇಲ್ಲಿ. ಫ್ರೆಂಡ್ಸ್ ಇನ್ನು ಹಂಗೆ ನಾಷ್ಟಾಕ್ಕೆ ಒಂದು ಸ್ವಲ್ಪ ಅವಲಕ್ಕಿ ಮಾಡ್ಕೊಂಡ್ರೆ ಆಯಿತು, ಮತ್ತು ಹಂಗೆ ಸ್ವಲ್ಪ ಬಾಯ್ಲ್ಡ್ ಎಗ್ ಬಾಯ್ಲ್ಡ್ ಮಾಡ್ಕೊಂಡ್ರೆ ಆಯ್ತು ಅಂದ್ಬಿಟ್ಟು ಎಗ್ ಬಾಯ್ಲ್ಡ್ ಮಾಡಕ್ಕೆ ಇಟ್ಟೇನೆ. ಇವಾಗ ಅವರು ಸ್ವಲ್ಪ ಜಿಮ್ಮಿಗೆಲ್ಲ ಹೋಗತ್ತಾರಲ್ಲ, ಹೀಗಾಗಿ ಅವ್ರಿಗೆ ಡೈಲಿ ಎರಡು ಎರಡು ಎಗ್ ಅದು ಬಾಯ್ಲ್ಡ್ ಮಾಡ್ಕೊಡ್ತಿರ್ತೇನೆ ನಾನು. ನೋಡ್ಬೋದಿಲ್ಲ, ನಾಷ್ಟ ರೆಡಿ ಆಯ್ತು. ಇವಾಗ ಅವರು ನಾಷ್ಟ ಮಾಡ್ಕೊಂಡು ಮತ್ತು ಹಂಗೆ ನಾನು ನಾಷ್ಟ ಮಾಡ್ಕೊಂಡು ಶಾಪಿಗೆ ಹೋಗ್ಬೇಕಂತ ಅಂದ್ಕೊಂಡಿನಿ. ಅದಾದಮೇಲೆ ಖುಷಿ ನೋಡ್ರಿ ಇಲ್ಲಿ, ಆಕಿಗೆ ಸ್ವಲ್ಪ ಟಿಫಿನ್ ಮಾಡ್ಕೊಂಡು ಹೋದ್ರೆ ಆಯ್ತು ಅಂದ್ಬಿಟ್ಟು ಆಕಿಗೆ ರಾಗಿ ಗಂಜಿನ ಮಾಡತ್ತೇನೆ ನಾನು.
ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಶಾಪಿಗೆ ಬಂದೀವಿ. ಇನ್ನು ಶಾಪಿನೆಲ್ಲ ಕ್ಲೀನಾಗಿ ಕಸ ಗುಡಿಸಿ ಅದಾದಮೇಲೆ ಮಷಿನ್ಗಳನ್ನೆಲ್ಲ ಆನ್ ಮಾಡ್ಬೇಕು ನೋಡ್ರಿ ಇಲ್ಲಿ. ಮತ್ತು ಈ ಬಾಗಿಲ ಸ್ವಲ್ಪ ಇವಾಗ ಇವಾಗ ಸ್ವಲ್ಪ ಬೆಳಕು ಜಾಸ್ತಿ ಬರಲಿ ಅಂದ್ಬಿಟ್ಟು ಈ ಬಾಗ್ಲನೂ ತೆಗ್ದಿರ್ತೀವಿ ನಾವು. ಎರಡು ಬಾಗಿಲ ಓಪನ್ ಮಾಡಿರ್ತೀವಿ. ಮೊದಲೆಲ್ಲ ಈ ಬಾಗಿಲ ಜಾಸ್ತಿ ಓಪನ್ ಮಾಡ್ತಿರ್ಲಿಲ್ಲ, ಇವಾಗ ಈ ಬಾಗ್ಲನೂ ಓಪನ್ ಮಾಡಿರ್ತೀವಿ ನಾವು. ಈ ಬಾಗಿಲ ಓಪನ್ ಮಾಡಿದ್ರೆ ಸಾಕಷ್ಟು ಬೆಳಕು ಬರ್ತೈತಿ. ಮತ್ತು ಅದು ಅಲ್ದೆ ಕಸ್ಟಮರ್ಸಿಗೂ ಈ ಕಡೆ ಮತ್ತು ಆ ಕಡೆ ಎರಡು ಸೈಡ್ ಬರೋಕೆ ಸ್ವಲ್ಪ ಕಂಫರ್ಟೇಬಲ್ ಅನಿಸ್ತೈತಿ. ಹಿಂಗಾಗಿ ಎರಡು ಸೈಡೂ ಓಪನ್ ಇಟ್ಟಿರ್ತೀವಿ ನೋಡ್ಬೋದಿಲ್ಲ. ಈಗ ಖುಷಿ ಸಿಕ್ಕಾಪಟ್ಟೆ ಕಾಡ್ತಿರ್ತಾಳೆ, ತರಲೆ ಮಾಡ್ತಿರ್ತಾಳೆ. ಆಕೆ ಜೊತೆ ನಂದು ಶಾಪ್ ಒಳಗೆ ಕೆಲಸ ನಡೀತಿರ್ತೈತಿ ಡೈಲಿ. ಇದೇ ಥರನ ನೋಡ್ರಿ ನನ್ನ ರುಟೀನ್. ಆಕೆ ಎಷ್ಟು ಹಠ ಮಾಡಿದ್ರೂ ಎಷ್ಟು ಕಾಡ್ಸಿದ್ರೂ ನಮ್ಮ ಮತ್ತೆ ನನ್ನ ಬಿಟ್ಟು ಇರಂಗಿರಲ್ಲ. ಹಿಂಗಾಗಿ ಮತ್ತೇನು ಮಾಡೋಕ್ಕಾಗಂಗಿಲ್ಲ, ಆಕಿನ ಕರ್ಕೊಂಡು ಮಾಡಬೇಕಾದಂಥ ಪರಿಸ್ಥಿತಿ ನೋಡ್ಬೋದಿಲ್ಲಿ. ಹ್ಞೂ ಟಿಕ್ಕ ನೋಡೋಣ, ಟಿಕ್ಕಿ ಟಿಕ್ಕಿ ನೋಡೋಣ. ಫ್ರೆಂಡ್ಸ್, ಇನ್ನು ಇಲ್ಲಿ ಒಂದು ಜೊತೆ ಫಸ್ಟ್ ಕರ್ಟನ್ ಹಾಕಿದ್ದೀವಲ್ಲ, ಅದು ಸ್ವಲ್ಪ ಭಾಳ ಹೊಲಸಾಗಿತ್ತು. ಮತ್ತು ಇವರು ಸ್ವಲ್ಪ ಎಣ್ಣೆ ಎಲ್ಲ ಅದಕ್ಕೆಲ್ಲ ಭಾಳ ಹಚ್ಚಿ ಹಚ್ಚಿ ಹೊಲಸು ಮಾಡಿದ್ರೆ, ಹಿಂಗಾಗಿ ಹೊಸ ಕರ್ಟನ್ ತೊಗೊಂಬಂದು ಹಾಕಿ ನೋಡ್ಬೋದಿಲ್ಲ ಎಷ್ಟು ಚೆನ್ನಾಗಿ ಕಾಣತ್ತವ. ಆ ಕರ್ಟನ್ನ ಮನೆಗೆ ಯೂಸ್ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ಮನೆಗೆ ತಂದೆ ನಾನು. ಖುಷಿ ನೋಡ್ಬೋದು ಎಷ್ಟು ಗದ್ದಲ ಹಾಕ್ತಿರ್ತಾಳೆ ಅಂದ್ರೆ ನೋಡೋಕ್ಕಾಗಂಗಿಲ್ಲ, ಅಷ್ಟು ಗದ್ದಲ ಹಾಕ್ತಿರ್ತಾಳೆ. ಒಂದು ಚೂರ್ನು ಕುಂತಲ್ಲೇ ಕುಂದ್ರಂಗಿಲ್ಲ, ಒಂದು ಚೂರ್ನು ಕೈ ಸುಮ್ಮನೆ ಕೊಡಂಗಿಲ್ಲ. ಆಕಿನೂ ಬರೀ ಕಿತಾಪತಿನ ಮಾಡ್ತಿರ್ತಾಳೆ. ಇಂಥದ್ರಾಗ ಆಕಿನ ಕರ್ಕೊಂಡು ಅದನ್ನ ಕೆಲಸ ಮಾಡಬೇಕಲ್ಲ, ಹಿಂಗಾಗಿ ಒಂದೊಂದು ಸಾರಿ ಎಲ್ಲ ಸಾಮಾನು ಎತ್ತೆತ್ತೆ ಎತ್ತೆತ್ತೆ ಒಗೆದು ಬಿಡ್ತಾಳೆ. ಆದ್ರೂ ಏನು ಮಾಡೋಕ್ಕಾಗಂಗಿಲ್ಲ, ಸ್ವಲ್ಪ ಅಷ್ಟು ಇಷ್ಟು ಸ್ವಲ್ಪ ನನ್ನ ಮಾತು ಕೇಳ್ಕೊಂಡು ಸುಮ್ಮ ಕುಂತಿರ್ತಾಳೆ. ಒಂದು ಎರಡು ತಾಸು ಅಷ್ಟು ಅನ್ಕೊಡ್ದೆ ಅಯ್ಯೋ ಅವ್ರು ಬಂದ್ರೆ ನೋಡ್ಬೋದಿಲ್ಲ. ಇನ್ನು ಮನೆಗೆ ಹೋಗ್ಬೇಕು, ಮನೆಗೆ ಹೋಗಿ ಸ್ವಲ್ಪ ಮನೆಯೊಳಗೆ ಕೆಲಸ ಆಯ್ತು, ಅಡುಗೆ ಕೆಲಸ ಎಲ್ಲ ಮಾಡ್ಕೋಬೇಕು ನಾ ಇನ್ನು. ಫ್ರೆಂಡ್ಸ್, ಇನ್ನು ಶಾಪಿಂದ ಇವಾಗ ಜಸ್ಟ್ ಬಂದೆ ನಾನು. ಇನ್ನು ಸ್ವಲ್ಪ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೋಬೇಕಲ್ಲ, ಹಿಂಗಾಗಿ ನಾನು ಬಟಾಟಿ ಪಲ್ಯ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ಈ ಥರ ಮ್ಯಾಗಿನ ಸಪ್ಪೆ ಎಲ್ಲ ತೆಗೆದ್ಬಿಟ್ಟು ಹೆಂಚಿಟ್ಕೊಂಡೆ ನಾನು. ಒಂದು ಟೊಮೆಟೊ ಹೆಂಚಿಟ್ಕೊಂಡಿನಿ, ಮತ್ತು ಒಂದು ಸಣ್ಣದೊಂದು ಈರುಳ್ಳಿ ಹೆಂಚಿಟ್ಕೊಂಡಿನಿ, ಸ್ವಲ್ಪ ಕರಿಬೇವು ಮತ್ತು ಕೊತ್ತಂಬರಿ ಇಷ್ಟು ಹೆಂಚಿಟ್ಕೊಂಡೆ ನಾನು. ಇನ್ನು ಪಲ್ಯ ಮಾಡ್ಬೇಕು, ಸ್ವಲ್ಪ ಪಲ್ಯ ಮತ್ತು ಚಪಾತಿ ರೈಸ್ ಮಾಡಿಬಿಟ್ರೆ ಸಾಕು. ಗ್ಯಾಸ್ ಇವತ್ತಿನೂ ಆದರೂ ಬಂದಿಲ್ಲ, ಹಿಂಗಾಗಿ ಇದಾಗೆ ಇದು ಸ್ಟೋವ್ ಮ್ಯಾಗ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ಮಾಡತ್ತ ನೋಡ್ಬೋದು ಇಲ್ಲೇ.
ಫ್ರೆಂಡ್ಸ್ ನೋಡಿರಿ, ನಾನು ಒಂದು ಬಾಳ್ಗೆ ತೊಗೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳತ್ತೀನಿ. ಎಣ್ಣೆ ಹಾಕೊಂಡು ಸಾಸಿವೆ ಜೀರಿಗೆ ಹಾಕೊಂಡು ಚಟಪಟ ಅನ್ನಿಸ್ಕೊಳತ್ತೀನಿ ನಾನು. ಈ ಥರ ಪಲ್ಯ ಮಾಡಿದ್ರೆ ಸೂಪರ್ ಆಗ್ತೈತಿ. ಈ ಥರ ಪಲ್ಯ ಮಾಡಕ್ಕೆ ನಂಗೆ ಇಷ್ಟ. ಮತ್ತು ತಿನ್ನಕ್ಕೂ ಅನ್ನದೊಳಗಾಗಲಿ ಮತ್ತು ಚಪಾತಿ ರೊಟ್ಟಿ ಜೊತೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೋಡ್ಬೋದು ಇಲ್ಲಿ ನಾನು ಎಲ್ಲ ವೆಜಿಟೇಬಲ್ಸ್ ಏನು ಹೆಂಚಿಟ್ಕೊಂಡಿದ್ನಲ್ಲ ಅದನ್ನೆಲ್ಲನೂ ಹಾಕಿಬಿಟ್ಟು ಇವಾಗ ನೀಟಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಜಾಸ್ತಿನೇ ಫ್ರೈ ಮಾಡ್ಕೋಬೇಕು, ಯಾಕಂತಂದ್ರೆ ಇವು ಬಟಾಟೆ ಎಲ್ಲ ಇರ್ತಾವಲ್ಲ, ಸ್ವಲ್ಪ ಹಸಿ ಹಾಕಿರ್ತೀವಿ. ಹೀಗಾಗಿ ನಾವು ನೀಟಾಗಿ ಫ್ರೈ ಮಾಡ್ಕೊಂಡ್ರೆ ಟೇಸ್ಟ್ ಸೂಪರ್ ಆಗ್ತೈತಿ. ನೋಡ್ಬೋದು ಇಲ್ಲಿ ಸ್ವಲ್ಪ ಕಡಿಮೆ ಉರಿ ಒಳಗೆ ಫ್ರೈ ಮಾಡ್ಕೋಬೇಕು. ನಾನು ಇದ್ರೊಳಗೆ ಇಂಡಕ್ಷನ್ ಒಳಗೆ ಮಾಡತ್ತೀನಲ್ಲ, ಸ್ವಲ್ಪ ಇದು ತಾನ ಆಫ್ ಆಗೋದು ತಾನ ಆನ್ ಆಗೋದು ಮಾಡ್ತಿರ್ತೀವಿ, ಹೀಗಾಗಿ ಕಡಿಮೆನೇ ಇರ್ತೈತೆ ಅದು. ನೋಡ್ಬೋದು ಇಲ್ಲಿ ಇದಕ್ಕೆ ಸ್ವಲ್ಪ ಉಪ್ಪು ಖಾರ ಮತ್ತು ಅರಿಶಿನ ಪುಡಿ ಮಸಾಲ ಎಲ್ಲನೂ ಹಾಕಿಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಳತ್ತೀನಿ ನಾನು. ಪಲ್ಯನ ನೋಡ್ಬೋದು ಎಷ್ಟು ಸೂಪರಾಗಿ ರೆಡಿ ಆಗೈತೆ ಅಂತಂದ್ರೆ ನನಗಂತೂ ನೋಡಿದ್ರೆ ಹಂಗೆ ತಿನ್ಬೇಕಂತ ಅನಿಸ್ತೈತಿ, ಅಷ್ಟು ಸೂಪರಾಗಿ ರೆಡಿ ಆಗೈತಿ ಪಲ್ಯ. ಆ ಕಡೆ ಪಲ್ಯ ಕುದಿಯಾಕಿಟ್ಟೇನೆ. ಇನ್ನೊಂದು ಸ್ವಲ್ಪ ಒಂದೆರಡು ಚಪಾತಿ ಮಾಡ್ಕೊಂಡ್ರೆ ಆಯ್ತು. ಫ್ರಿಜ್ ಒಳಗೆ ಚಪಾತಿ ಹಿಟ್ಟು ನಾದಿದ್ದಿತ್ತು, ಹಿಂಗಾಗಿ ಒಂದೆರಡು ಚಪಾತಿ ಮಾಡ್ಕೊಂಡ್ರೆ ಆಯ್ತು ಅಂದ್ಬಿಟ್ಟು ಚಪಾತಿ ಮಾಡತ್ತೇನೆ ನಾ ಇವಾಗ. ಇನ್ನು ನೋಡ್ಬೋದು ಪಲ್ಯ ಕೂಡ ರೆಡಿ ಆಯ್ತು. ನೋಡ್ಬೋದಿಲ್ಲ ಪಲ್ಯ ಅಂತೂ ಸೂಪರಾಗಿ ರೆಡಿ ಆಗೈತಿ. ಇದಕ್ಕೆ ಸ್ವಲ್ಪ ಕೊಬ್ಬರಿ ತುರಿನ ಮತ್ತು ಕೊತ್ತಂಬರಿನ ಹಾಕೊಂಡ್ಬಿಡ್ತೇನೆ ನಾನು. ಇಷ್ಟ ಆದ್ರೆ ಪಲ್ಯ ರೆಡಿ ಆಯ್ತು. ಇನ್ನು ಈ ಕಡೆ ಚಪಾತಿ ಕೂಡ ನಾ ಲಟ್ಟಿಸಿಟ್ಕೊಂಡೆ ನಾನು. ನನಗೆ ನನಗೆರಡು, ಇವು ಅವ್ರಿಗೆ ಎರಡು, ನಾಲ್ಕು ಚಪಾತಿ ಆದ್ರೆ ಮುಗೀತು. ನೋಡ್ಬೋದಿಲ್ಲ ನಾಲ್ಕು ಚಪಾತಿನ ಒಮ್ಮೆ ಒಂದು ಒಂದೇ ಸಾರಿಗೆ ನಾನು ಲಟ್ಟಿಸಿಟ್ಕೊಂಡೆ ನಾನು. ಇನ್ನು ಸ್ವಲ್ಪ ಬೈಸ್ಕೊಂಡ್ಬಿಟ್ರೆ ಮುಗೀತ. ಗ್ಯಾಸ್ ಒಲಿ ಮ್ಯಾಗ ಮಾಡ್ಬೋದು ಅಂತಂದ್ರೆ ನಾವು ಒಂದೊಂದಾಗಿ ಲಟ್ಟಿಸ್ಕೋಬೋದು. ಇದ್ರ ಮ್ಯಾಗ ಸ್ವಲ್ಪ ಜಲ್ದಿ ಜಲ್ದಿ ಬೈತಾವಲ್ಲ, ಹೀಗಾಗಿ ನಾನು ಒಂದೇ ಸರಿನೇ ಲಟ್ಟಿಸ್ಕೊಂಡೆ ನೋಡ್ಬೋದಿಲ್ಲ. ಇನ್ನು ಚಪಾತಿ ಮಾಡಿಟ್ಕೊಡ್ಲೇನೆ ಇವ ಅವ್ರು ಬರ್ತಾರೆ, ಇವ ಅವರು ಊಟ ಮಾಡ್ಕೊಂಡು ಶಾಪಿಗೆ ಹೋಗ್ತಾರೆ. ಅದಾದಮೇಲೆ ನಾನು ಸ್ವಲ್ಪ ಊಟ ಮಾಡ್ಕೊಂಡು ಶಾಪಿಗೆ ಹೋಗ್ಬೇಕು. ಮತ್ತು ಅವರು ಶಾಪಿಗೆ ಹೋಗ್ತಾರಂತಂದ್ರೆ ಸ್ವಲ್ಪ ಹೊರಗಡೆ ಕೆಲ್ಸಕ್ಕೆ ಹೋಗತ್ತಾರಲ್ಲ, ಹೀಗಾಗಿ ಅವ್ರು ಕೆಲ್ಸಕ್ಕೆ ಹೋಗ್ಬಿಟ್ಟು ಮತ್ತೆ ವಾಪಸ್ ಬರ್ತಾರೆ. ನಾನು ಒಂದೆರಡು ಅವರ್ ಶಾಪ್ ಒಳಗೆ ಇರ್ಬೇಕು. ನೋಡ್ಬೋದು ಇಲ್ಲಿ ಅವ್ರು ಸ್ವಲ್ಪ ಲೇಟಾಗಿ ಬರ್ತಂದ್ರೆ ಹೀಗಾಗಿ ನಾನು ಊಟ ಮಾಡ್ಕೊಂಡು ಕುಂತ್ರೆ ಆಯ್ತು ಅಂದ್ಬಿಟ್ಟು ಊಟ ಮಾಡ್ಕೊಂಡು ಕುಂತಿದ್ದೆ ನಾನು. ಹೂವು ಡಾಗಿ ಬರ್ತೈತೆ, ಪಟ್ ಪಟ್ ನಡಿ, ಜಲ್ದಿ ಬಾರ ಖುಷಿ, ಜಲ್ದಿ ಓಡ್. ಗುಂಡಮ್ಮ. ಈವ್ನಿಂಗ್ ಟೈಮಿನ ಮನೆಗೆ ಬಂದೀವಿ ನಾವು. ಬಂದಮೇಲೆ ಮಮ್ಮಿ ಎಲ್ಲ ಕೆಲಸ ಮಾಡಿ ರೆಡಿ ಇಟ್ಟಿದ್ರೆ ಸ್ವಲ್ಪ ಖುಷಿಗೆ ರಾಗಿ ಸರಿ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ರಾಗಿ ಸರಿನ ಮಾಡತ್ತೆ ನಾನು. ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಮಾಡೀನಿ, ಟೇಸ್ಟ್ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂದ್ಬಿಟ್ಟು ಬೆಲ್ಲ ಹಾಕಿ ಮಾಡೀನಿ ನಾನು. ತಿಂತಾಳೋ ಇಲ್ಲೋ ಗೊತ್ತಿಲ್ಲ ನನಗೆ. ಆಕಿ ಸ್ವೀಟ್ ಸ್ವಲ್ಪ ಕಡಿಮೆ ತಿಂತಾಳೆ, ಹೀಗಾಗಿ ನಾನು ಒಂದು ಒನ್ ಟೈಮ್ ಬೆಲ್ಲ ಹಾಕಿ ಮಾಡಿರ್ತೀನಿ, ಇನ್ನೊಂದು ಟೈಮ್ ಹಾಲು ಹಾಕಿ ಮಾಡಿರ್ತೀನಿ. ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಕೊಡ್ತಿರ್ತೇನೆ ನಾನು. ನೋಡ್ಬೋದು ಇಲ್ಲಿ ಆಕಿ ತಿನ್ನತ್ತಾಳ, ತಾನ ತಿಂತಿರ್ತಾಳೆ ಒಂದೊಂದು ಸಾರಿ, ಇಲ್ಲ ಅಂತಂದ್ರೆ ನಾನು ತಿನ್ನಿಸ್ಬೇಕಾಗ್ತೈತಿ ಆಕಿನ. ಪಲ್ಯಕ್ಕೆ ಚೌಳಿಕಾಯಿ ಚೌಳಿಕಾಯಿ ಕುದಿಯಾಕಂತ ಹಾಕಿದ್ನೆ, ಇವನ್ ಕುದಿಸಿ ಒಗ್ಗರಣೆ ಕೊಡೋದು. ಹ್ಞೂ ಹ್ಞೂ ಇವ ಎಷ್ಟು ಬಾರಿ ಹೇಳ್ಬೇಕು ಆ ಖುಷಿ. ಅಜ್ಜಿ ಏನು ಮಾಡತ್ತಾಳ? ಹಾಂ, ಏನ ಏನ?
ಎಲ್ಲಿಟ್ಟಾನು ಎಷ್ಟು ಹೇಳಿದ್ರು ಹಂಗೆ ಮಾಡಿ. ಫ್ರೆಂಡ್ಸ್, ಇದು ಇನ್ನು ನಮ್ಮ ಮನೆದು ಇನ್ನೊಂದು ರೂಮ್. ಇದಂತೂ ಸ್ಟೋರ್ ರೂಮ್ ಥರನೇ ಮಾಡ್ಕೊಂಡ್ಬಿಟ್ಟೇವೆ ನಾವು. ಎಲ್ಲೆಂದ್ರೆ ಅಲ್ಲಿ ಬಟ್ಟೆ ಎಲ್ಲ ಒಗೆದು ಬಿಟ್ಟಿರ್ತೀವಿ. ಹಿಂಗಾಗಿ ಸ್ವಲ್ಪ ಹಾಸಿಗೆ ಇಡಾಕ ಮತ್ತು ಬಟ್ಟೆ ಇಡಾಕನ ಅಂತನ ಇದನ್ನ ರೂಮ್ ಇಟ್ಕೊಂಡಂಗೆ ಆಗೈತಿ. ಒಂಥರ ಸ್ಟೋರ್ ರೂಮ್ ಅಂತಲೇ ಹೇಳ್ಬೋದು. ಮತ್ತು ನಮ್ಮ ಗಿರೀಶ್ ಅವ್ರೂ ಇಲ್ಲೇ ಮಕ್ಕೊಂದಿರ್ತಾರೆ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಅರ್ಬಿ ಎಲ್ಲ ಹರಿವಿದ್ವಿ. ಮತ್ತು ಇವ್ರು ಸ್ವಲ್ಪ ಜಿಮ್ಗೆ ಅದಕ್ಕೆ ಇದಕ್ಕೆ ಹೋಗಿರ್ತಾರಲ್ಲ, ತೊಗೊಂಬಂದು ಹಂಗೆ ಇಟ್ಬಿಡ್ತಾರೆ. ಹಿಂಗಾಗಿ ಮಮ್ಮಿ ಬೈಕೊಂದೆಲ್ಲ ಮಡಿಸಿ ಇಡಾತಿದ್ಲ. ಅದಾದಮೇಲೆ ಸ್ವಲ್ಪ ನಮ್ಮ ಮನೆ ಎದುರಿಗೆ ಬರ್ತಡೇಗೆ ಹಂಗೆ ಕರೆದಿದ್ರು. ಇವ್ರು ನಮ್ಮ ಖುಷಿಗೆ ಭಾಳ ಕ್ಲೋಸ್, ಹಿಂಗಾಗಿ ನಮ್ಮನ್ನು ಕರೆದಿರ್ತಾರೆ. ಹಿಂಗೆ ನಾನು ಮತ್ತು ಖುಷಿ ಇಬ್ಬರು ಸೇರಿಬಿಟ್ಟು ಬರ್ತಡೇಗೆ ಹೋಗಿದ್ವಿ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಳೆ ಆಕಿ. ಇಷ್ಟು ಜಾಸ್ತಿ ಜನ ಇದ್ರು ಅಂತಂದ್ರೆ ಆಕಿಗೆ ಒಟ್ಟು ಮನೆಯೊಳಗೆ ಕಾಲ ನಿಂದ್ರಂಗಿಲ್ಲ, ಹೋಗ್ಬೇಕು ಹೋಗ್ಬೇಕಂತ ಅನಿಸ್ತಿರ್ತೈತಿ. ಇನ್ನು ನಾನು ಮತ್ತು ಈಕಿ ನನ್ನ ಫ್ರೆಂಡ್ ಇಬ್ಬರು ಸೇರಿ ಡ್ರೆಸ್ ಆರ್ಡರ್ ಮಾಡಿದ್ವಿ. ಹಂಗೆ ಗೊತ್ತಿಲ್ಲಾರ್ದ ನಾನು ಅದೇ ಡ್ರೆಸ್ ಹಾಕೊಂಡು ಹೋಗ್ಬಿಟ್ಟಿದ್ನಿ. ಹಿಂಗಾಗಿ ಎಲ್ಲರೂ ಫುಲ್ ನಗಾಕತ್ ಬಿಟ್ಟಿದ್ರು. ನೋಡ್ಬೋದಿಲ್ಲ, ಬರ್ತಡೇ ಮಾತ್ರ ಸೂಪರ್ ಆಯ್ತು. ನಿಮ್ಗೆ ಹೆಂಗೆ ಅನ್ನಿಸ್ತು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ ಹೇಳ್ರಿ. ಹಂಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ. ಟಾಟಾ, ಬಾಯ್ ಬಾಯ್.
ಹೊಳಸಿ ಕಾಡೆ.